ರಾಮಾಯಣದಲ್ಲಿ ಒಂದು ಅದ್ಭುತ ಕ್ಷಣ ಇದೆ. ಹನುಮಂತನಿಗೆ ತನ್ನ ಶಕ್ತಿ ಮರೆತೋಗ್ತದೆ. ಅವನು ದೊಡ್ಡವನು, ಶಕ್ತಿಶಾಲಿ, ಆದರೂ ತನ್ನ ಮೇಲೆ ಅವನಿಗೆ ನಂಬಿಕೆ ಇರಲಿಲ್ಲ. ಆಗ ಜಾಂಬವಂತ ಅವನಿಗೆ ಹೇಳ್ತಾನೆ, ಹನುಮಂತ, ನೀನು ಎಷ್ಟು ಶಕ್ತಿಶಾಲಿ ಅಂದರೆ ನಿನಗೇ ಗೊತ್ತೇ ಇಲ್ಲ. ಆ ಒಂದು ಮಾತು ಹನುಮಂತನ ಒಳಗಿನ ಶಕ್ತಿಯನ್ನು ಎಬ್ಬಿಸುತ್ತೆ. ಅವನು ಎದ್ದು ನಿಂತು ಭಯವನ್ನು ಬಿಟ್ಟು ಸಾಗರವನ್ನು ದಾಟ್ಬಿಡ್ತಾನೆ. ಇದೇ ಕಥೆ ನಮ್ಮ ವಿದ್ಯಾರ್ಥಿಗಳಿಗೂ. ನಿಮಗೂ ಶಕ್ತಿ ಇದೆ, ಬುದ್ಧಿ ಇದೆ, ಸಾಧಿಸುವ ಸಾಮರ್ಥ್ಯ ಕೂಡ ಇದೆ. ಆದರೆ ನೀವು ನಿಮ್ಮನ್ನು ಸಂಶಯ ಪಡ್ತಿದ್ರಷ್ಟೇ. ಫೇಲ್ ಆದಾಗ, ಪರೀಕ್ಷೆ ತಪ್ಪಿದಾಗ, ಜನರು ಹೋಲಿಕೆ ಮಾಡಿದಾಗ ನಾವು ನಮ್ಮ ಶಕ್ತಿನ ಮರ್ತು ಬಿಡ್ತೀವಿ. ಆದರೆ ಇಂದು ಈ ಮಾತು ನಿಮ್ಮ ಜಾಂಬವಂತಾಗಲಿ. ನೀವು ವೀಕಲ್ಲ, ದುರ್ಬಲರಲ್ಲ. ನೀವು ನಿಮ್ಮ ಶಕ್ತಿಯನ್ನು ನೆನಪು ಮಾಡ್ಕೊಳ್ಳಿ ಅಷ್ಟೇ. ಭಯ ಬಂದಾಗ ನಂಬಿಕೆ ಇಟ್ಕೊಳ್ಳಿ, ನಂಬಿಕೆ ಬಂದಾಗ ಹೆಜ್ಜೆ ಹಾಕಿ. ಆ ಹೆಜ್ಜೆ ನಿಮ್ಮನ್ನು ನಿಮ್ಮದೇ ಸಾಗರದ ಆಚೆಗೆ ಕರೆದೊಯ್ತದೆ. ಹನುಮಂತನಂತೆ ನೀವು ಕೂಡ ಅಸಾಧ್ಯವಾದನ್ನು ಸಾಧ್ಯ ಮಾಡಬಲ್ಲಿರಿ.